ಹಣ್ಣ ಇರ್ತದ ಬಾಳಿ ಹಣ್ಣ ಗುಡಿಯಾಗ ಹೋಗಿ ಬತ್ತಂದ್ರ ಪ್ರಸಾದ ಆಗ್ತದ ಪ್ರಸಾದ ಆಗ್ತದ ಹಂಗ ಗಂಡ ಆಗಬೇಕಾದ್ರೂ ತಾಳಿ ಕಟ್ಟ್ರ ಅಟ್ಟ ಆಗಬೇಕಾಗತತಿ ಎಲ್ಲಾಕು ಹಂಗ ಆಗ್ಲಕ್ಕ ಬರಂಗಿಲ್ಲ ಎಲ್ಲಾ ಕಡೆ ತಾಳಿ ಕಟ್ಟಿನಂತ ನನಗೆ ಹೇಳತಿ ತಾಳಿ ಕಟ್ಟಿನ ಒಂದ್ ಜಾಗನಿಯಾಗಿ ನೀ ತಾಳಿ ಕಟ್ಟಂಗಿಲ್ಲ ಎಲ್ಲಿ ಈಗ ಸದ್ದ ಇಸ್ಲಾಂ ಧರ್ಮದೊಳಗ ಲಗ್ನ ಮಾಡ್ತಾರ ತಮ್ಮ ಲಗ್ನ ಮಾಡ್ತಾರಲ ಹೆಂಗ ಮಾಡ್ತಾರು ಹೆಂಗ ಮಾಡ್ತಾರು ಹೊಸ್ತಲ್ ಒಳಗ ನಾನು ಹೊಸ್ತಲ್ ಹೊರಗ ಇವ್ ಇರ್ತಾನು ಮತ್ ನಡಬಾರ್ಕೊಂದು ಬಿಳಿ ಫರ್ಜಿ

ನಾ ಎಸ್ ಅಂದಾಗ ನಿಂದು ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ ಒಳಗ ಹೆಣ್ಮಗಳು ತಾಳಿ ಕಟ್ಟುತ್ತಾಳ ಅವ್ರ ಒಳಗ್ರಿ ಅಲ್ಲಿ ಗಂಡು ಕಟ್ಟತ ಇಟ್ಟೆಲ್ಲಾ ಮಾತಾಡ್ಕೊತ ಬರ್ತಿ ತಾಳಿ ಕಟ್ಟೇನಿ ಅಂತ ಹೇಳತಿ ಸತ್ಯ ಹರಿಶಂದ್ರನ್ ಹ್ಯಾಂಡ್ತಿಯಾದಂತಾರಾ ತಾರಾಮತಿಗೆ ಏನಾಗ್ಯದ ಸಣ್ಣಕ್ಕಿದ್ದಾಗಕಿ ತವ್ರ ಮನೆ ಆಗಿ ತಾಯಿ ತಂದಿನ ತಾಳಿ ಕಟ್ಟ್ಯಾರ ಏನ ಗಂಡು ಕಟ್ಟ ತಾಳಿ ಇಲ್ಲಿ ಫೇಲ್ ಬಿದ್ದಿಲ್ಲ ಎಷ್ಟು ಜಾಗನಿ ಆಗ್ರೆ ಫೇಲ್ ಕಿಡಲಿ ನಿನ್ನ ಹೆಂಗೇನು

ಸುನ್ನೆ ಸುನ್ನೆ ಮಹ ಸುನ್ಯದ ಚೆಡೆ ಏ ಇಲ್ಲ ಅಂತೀರಿ ಏನೋ ಇಲ್ಲದ ನೆನಗೇನ ಕೋಣ ಏ ಓಂ ನಾದ ಒಂದೇ ಎತ್ತ ಅಂತೆ ಅದನಾರೇ ಯಾವ ನೋಡ ತಮ್ಮ ಹೇಳೋ ಅದನ ರೀ ಯಾವ ನೋಡ

ಶಕ್ತಿ ಮಾತ ಬಹಳ ಗೋಮ ಏ ಕೇಳೋ ನಿನ್ನ ಗೌರವೀಣ ತಿಳಾರ್ಧ ಬಂದೆಯ ಜ್ಞಾನ ಏ ಆದಿ ಪುರುಷ ಮಾದ ಹುಟ್ಟಿ ಹುಟ್ಟೆ ಹೇಳಿ ಮಾಡೋ ಗಾಯ ಮುಂದಿನ ಸಂದಿಗೆ ಹೇಳಿ ಮಾಡೋ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವ ಆ ಶಕ್ತಿ ವಾಪದಿಂದ ಗೋಲಾಕಾರ ಆದಮ್ಯಾಲಿಸಿ ಓಂ ಎಂಬು ನಾದ ಕರೆಸಿ ಆದರಿಂದ ಜ್ಯೋತಿ ಪ್ರಜ್ವಲಿಸಿ ಆಕಾಶ ಭಾಗವೋ ಧರಿಸಿ ಧರಿಸಿ ಆಕಾಶದ ಒಡಲುಳು ವಾಯು ತತ್ವ ಉದ್ಭವ ತತ್ವ ಉದ್ಭಾವಿಯ ಆ ವಾಯು ತತ್ವದಲ್ಲಿ ಅಗ್ನಿ ಆ ಮ್ಯಾಲೆ ಆ ಅಗ್ನಿ ಹೊಟ್ಟಿಲೆ ಅದು ತಿಳಿಪ್ಯಾಲಿ ಎರಡು ನೂರ ಗೋಲ ಕಳಿಸಿ ಬಿತ್ತಾವದೋ ಭಾಗದಲ್ಲಿ ನೋಡ್ತಮ್ಮ ನಿನಗನು ಅಂತ ಹೇಳಿಂಗ ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ ಹೌದೌದ್ರಿ ಈಗ ನಾದ ಬರ್ಬೇಕಾಗ್ಯದ ಓಮ್ ಹೇಳಿತ್ತು ಓಂ ನಾದ ದೊಡ್ಡದಂದಿ ಹೇಳ ಓಮ್ ಎಲ್ಲ ಗಂಡ ಐತಿ ಅಂತ ನಿನಗ ಯಾರು ಹೇಳ್ಯಾರು ಯಾಕ ಓಮ್ ಅನ್ನುವಂತ ಶಬ್ದ ಎಲ್ಲಾ ಗಂಡ ಆಗಂಗಿಲ್ಲ ಲಕ್ಷ್ಮಣ ಹೆಂಗ್ರಿ ಸಣ್ಣದೊಂದು ಉದಾಹರಣೆ ಕೊಡತು ನನ್ನ ಕಟ್ಟುಗೊಳಕಿತ್ತ ಮೊದಲು ನಿನಗ ಸಾರ ನಾನು ಕಟ್ಟಕಿತ್ತ ಮೊದಲ ಸಸಾರ ನನ್ನ ಕಟ್ಟಕೊಂಡ ಮೇಲೆ ಚಾಲು ಆತ ಸಂಸಾರ ಸಂಸಾರ ಹೆಂಗ ನಾ ಬಂದ ಪೂಜೆ ಬಂದಾಗ ನೀ ಹೆಂಗ ನಾಲ್ಕು ಮಂದಿಯಾಗ ಬಂದಿಯಲ್ಲ ಹಂಗ ಓದ್ ಮುಂದ ಒಂದ ಪೂಜೆ ಬಂದಾಗ ಓಮ ಆಗೇತಿ ಅದ ಪೂಜಿನ ಮೊದಲ ಹೆಣ್ಣ ಐತಿ ಹೆಣ್ಣೈ ಹೆಣ್ಣು ಇದ್ದಾಗ ಪೂಜೆ ಬರ್ತೈತಿ ಹೆಣ್ಣು ಇರ್ಲಿಕ್ಕ ಪೂಜೆ ಬರಂಗಿಲ್ಲ ಹಂಗ ಓದ ಮುಂದ ಒಂದ ಪೂಜೆ ಬಂದಾಗ ಓಮ ಆಮೇಲೆ ಬರ್ತನ ನಿನಗ ನಾಮ ಇರ್ಲಿಕ್ಕ ಇದ್ದಿದಿಲ್ಲ ನಿನ್ನ ನೇಮ ಯಾವಲ್ ಬೇಕಲ್ಲ ಪೂಜೆ ಬಂದ ಬಳಕ ಓಮ್ ಆಗ್ಯದ ಇದು ಮುಂದೆ ಹೋಗಿ ಒಂದು ಹೆಣ್ಣು ಕುತ್ತಾಗ ನೀ ಗಂಡ ಅನ್ನುದ ಅನ್ನುವಂಥದ್ದೊಂದು ಖೂನ್ ಆತು ರೀ ಹೆಣ್ಣ ಬಂದಾಗ ನೀ ಇದ ಗಂಡ ಇಲ್ಲೇ ಐತಿ ಅನ್ನುವಂಥದ್ದೊಂದು ಖೂನ್ ಆಯ್ತು ಮಾ ಲಿಂಗ ಎಲ್ಲ ಗಂಡ ಐತಿ ಅವಂಗೊಂದು ಭ್ರಮೆ ಆಗ್ಯದ ರೀ ಆಗ್ಯದ ಈಗ ಲಿಂಗ ಇರ್ತೈತಲ್ಲ ಗಂಡ ಐತಿ ಅನ್ನೋದೊಂದು ಭ್ರಮೆ ಆಗ್ಯದ ಲಕ್ಷ್ಮಣ ಲಿಂಗ ಎಲ್ಲ ಗಂಡ ಇಲ್ಲ ಒಳಗ ಯಾರ ಫರ್ಕ್ ಐತಿ ನನ್ನ ಆಧಾರ ಐತಿ ನೋಡ್ಲಾಕ ಯಾವ ಆಕಾರ ಐತಿ ತಮ್ಮ ಯಾವ ಆಕಾರ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಅದ ಜಲಾರಿಗೆ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಹಿಡ್ಕೊಲಾಕ್ ಆಧಾರ ಮ್ಯಾಲ ಲಿಂಗ ಬಂದ ಗಜಾ ಊರಿಯದ ಗಜಾ ಊರಿಯ ಲಿಂಗ ಕೆಳಗ ಯವನಿ ಆಕಾರ ಜಲಾರಿನ ಇರ್ಲಿಕ್ಕಂದ್ರೆ ನಾ ಮೂರ್ ಮಂದಿ ಹೆಗಲಿ ಮ್ಯಾಗ ಇಟ್ಕೊಂಡು ತಿರುಗತಿದ್ರಿ ಹಾನ್ ಲಿಂಗನ ಹೇಳ್ಲಾ ಎಲ್ಲಿ ಇಡತಿದ್ಯ ಲಿಂಗ ಲಿಂಗ ಎಲ್ಲಿ ಇಡ್ತಿದ್ ಬೇಕಲಾ ಹಿಡ್ಕೊಲಾಕ ಜಲಾರಿ ಐತಿ ಅನ ಲಿಂಗ ಬಂದದ ಅದ್ರೊಳಗದ ನಿಮ್ಮ ಆದಿನಾರಾಯಣ ಸಹಿತ ಮೊದಲ ಮಾಡಿ ಆಲದ ಎಲಿ ಮ್ಯಾಗ ತೇಲತಿದ್ದ ಹೌದು ಮೊದಲ ನೀರಂದ್ರ ಹೆಣ್ಣ ನೀರಿತ್ತು ನೀರಿನ ಮೇಲೆ ಆಲದ ಎಲಿ ಎಲಿ ಮೇಲೆ ಆದಿ ನಾರಾಯಣ ನಾರಾಯಣ ಆಲದ ಎಲಿ ಮ್ಯಾಗ ತಮ್ಮ ನನ್ನ ರೂಪ ನನ್ನ ಸ್ವರೂಪ ಇಲ್ಲದ ನಿನ್ನ ಪರಮಾತ್ಮ ಹುಲ್ಲಿನ ಕಡ್ಡಿ ಒಳಗೆಡಸು ತಾಕತ್ತಾಗಿಲ್ಲ ಆಗಿಲ್ಲ ಆಗಿಲ್ಲ ಆಧಾರ ಐತೆ ಆಧಾರ ಐತೆ ಐತಿ ಆಧಾರ ಮಾ ಇದು ಆಲದ ಪರಶುರಾಮ ಬಹಳ ದೊಡ್ಡವ ಹೇಳತಾನ ಒಂದ ಮಾತಿಗೆ ತಂದಿ ಮಾತು ಕೇಳ ತಾಯಿ ರುಂಡ ಹೊಡದನ ಪರಶುರಾಮ ಬಹಳ ದೊಡ್ಡ ಅಪ್ಪನ ಮಾತು ತಾಯಿ ರುಂಡ ಹೊಡೆದ ನಂದಿ ಅಲ್ಲಿ ಒಂದು ಮಾತಾಗೇತಿ ನನಗ ತಿಳಿದಿಲ್ಲ ಕೋಡಿ ಏನಾಗ್ಯದ ಪರಶುರಾಮ್ ಅಪ್ಪನ ಮಾತು ತಾಯಿ ತಾಯಿರುಂಡಾ ಹೊಡೆದ ಹೊಳ್ಳಿ ಎಲ್ಲಮೂ ಒಂದು ಮಾತು ಹೇಳ ಏ ನಿಂದು ಸತ್ಯ ಉಗದಾಗ ನೀನು ಪರಶುರಾಮನ ಅವತಾರ ಐತಿ ಹೋಗಿ ರಾಮ ಅವರ ನೀ ರಾಮಾಗಿ ಜನ್ಮ ತಾಳತಿ ನಾ ಕೈ ಆಗಿ ಬರತನ ಮಗನ ಹದಿನಾಲ್ಕು ವರ್ಷ ವನವಾಸ ಕಳಸ್ತನ ಸೀಡಾ ಬಿಡಂಗಿಲ್ಲ ತೀರ್ಸ್ಕೊಳ್ಳಂಗಿಲ್ಲ ಹದಿನಾಲ್ಕು ವರ್ಷ ವನವಾಸ ಹಾಕಿ ಕೈಯಾಗಿ ಸಿಕ್ಕ ಹೋಗಿದಿರಿ ನೀವ್ ಅದೇನ ತಾರಾ ಮನಿ ಅಂತ ಕರಿಗಿಡಬ ಅಂದಂಗದ ಹೌದೌದು ಯಾರು ಬಿಟ್ಟಿಲ್ಲ ಎಂತಿಂತವ್ರಿಗೆ ಇದು ಕಾಡೈತಿ ಹೇಳತಾನ ಸೊಂಡೂರನ ಸುದ್ದಿ ಸೊಂಡೂರನ ಸುದ್ದಿ ಹೇಳತಾನು ಮುಕ್ಕಾಳ ಅಂದ್ರ ಈ ಏನು ಮುಖ ಏನ್ ಮಾಡ್ತಿದ್ದ ದಿನನಿತ್ಯ ಮಾಡ್ತಿದ್ದ ಬರೇ ಒಂದ್ ಬಟ್ಟಲೆ ಹಿಂಗ ಕೈ ಮಾಡಿ ಬಿಡ್ತಿದ್ದತ್ತ ಒಂದ್ ಬಟ್ಟಲೆ ಕೈ ಮಾಡ್ತಿದ್ದ ಹೋಗ್ತಿದ್ದ ಪಾರ್ವತಿ ಕುತ್ತಿಳು ಮಗಲಾಗ ಅಂದಳೆ ಏ ಸಣ್ಣ ಮುಖ ಏನದ ಕೇಳ್ತಾಳು ಅಲ್ಲೋ ಮಗನ ದಿನನಿತ್ಯ ಬರ್ತಿ ಬರೇ ಒಂದ್ ಕೈಲೇ ಬಟ್ಟು ಮಾಡ್ತಿ ಹಿಂಗ ಹಿಂಗ್ಯಾಕ ಮಾಡಿ ಆವಾಗ ಅವಾಗ ಒಬ್ಬನೇ ಅಧಿಪತಿ ಮಾಡ್ತೇನಿ ಅಂದ್ಳು ಮಗನ ಒಬ್ಬಗ ಒಬ್ಬನ ಅಂತ ಹೇಳ್ತಿ ಮಗಲಾಗ ನಾ ನನಗೆ ಕಿಮ್ಮತ್ ಕೊಡಂಗಿಲ್ಲ ಅಂತ ಅಂದ್ರ ನನ್ನ ರಕ್ತ ನನ್ನ ಮೌಸನ ಕುಡ್ದಿರುವಂತ ಹಾಲೆಲ್ಲಾ ಮೊದಲ ಹೊರಗ ಕಾರು ತೆಗೆದು ಹೋಗಿ ನಿನ್ನ ಮೈ ಮೇಲೆ ಇರುವಂತ ಚರ್ಮ ಆಗ್ಲಿ ರೋಮ್ ಆಗ್ಲಿ ಎಲ್ಲೂ ಆಗ್ಲಿ ಏನ್ ಅಲ್ಲ ನಾನು ಕುಡದಿರುವಂತ ಹಾಲು ಮೊದಲು ಮಾಡಿ ನಾನು ಎಲ್ಲಾ ಹೋಗಿ ಅಂದಾಗ ಎಲ್ಲಾ ತಗದ ನಿತ್ತ ಅವಾಗ ನನ್ನ ಮುಕ್ಕಾಲ ಬ್ರಂಗೇಶ್ವರಿ ಅಂತ ಎಲಿವಿನ ಹಂದ್ರ ಮೇಲೆ ಯಾವಾಗ ನಿತ್ತ ತಾಯಿ ಪಾರ್ವತಿ ಮಾಯದ ಗಾಳಿಯಾಗಿ ಬಿರ್ಗಾಳಿಯಾಗಿ ಗುದ್ದಲಕ್ಕೆ ಚಾಲು ಅವಾಗ ಅವಾಗಏನಾತು ಎಲಿವಿನ ಹಂದ್ರ ಲಟಿ ಪಿಟಿ ಲಟಿ ಪಿಟಿ ಲಟಿ ಪಿಟಿ ವದ್ದ್ಯಾಡ್ಲಾ ಕೈತು ನಿಂದ್ರೂ ಆಗ್ಲಿಲ್ಲ ಪರಮಾತ್ಮ ಅಂದ ಹೊಟ್ಟಿಗೆ ಹುಟ್ಟಿದ ಬಿಡುತ್ತಾನೆ ಕರೇ ಬೆನ್ನಿಗೆ ಬಿದ್ದ ಬಿಡಬಾರದ ಹೇಳಿ ತಿಳ್ಕೊಂಡು ಏನ್ ಮಾಡಿದ ಕೆಳಗ ತ್ರಿಶೂಲ ಆಧಾರ ಕೊಟ್ಟ ಯಾವಾಗ ಯಾವಾಗ ಆಧಾರ ಕೊಟ್ಟ ಮುಕ್ಕಾಲ ಬೃಂಗೇಶ್ವರಿ ಅಂತ ಹೇಳಿ ನಾಮ ಗೊತ್ತ ನಿನಗ ಹೌದೌದು ತ್ರಿಶೂಲ ಆಧಾರ ಕೊಟ್ಟ ಅವನ ಅಂತರ ಆಧಾರ ಕೊಟ್ಟನ ಏ ಭೂಮಿಗೆ ಹಚ್ಚಾನವ ಮಾತು ತಂದ ನನ್ನ ಭೂಮಿಗೆ ಆಧಾರ ಇಟ್ಟು ನೀವು ಗಂಡ ಹಾಡಾರ ಒಟ್ಟ ಆಧಾರ ತಗೋಬಾರ್ದು ನೋಡ ನಮ್ಮದು ನನ್ನ ಆಧಾರ ನೀವು ತಗೋಬಾರ್ದು ನೋಡು ಆಧಾರ ಯಾಕೆ ನಿಮಗ ನನ್ನ ಆಧಾರ ಇಲ್ಲದ ಇವಂಗ ಹ ಇವನು ಹೆಣ ಸಿಂಗಾರ ಆಗೋದು ಮಾತ್ರ ನಾನು ಮಣ್ಣಾಗ ಇಲ್ಲೇ ನಮ್ಮಲ್ಲೆಲ್ಲ ಮಾತ ಇವನು ಓದ್ ಒತ್ತದ ನಮ್ಮಲ್ಲೇ ಇದು ಕೆಟ್ಟದ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನ ಚಲೋ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನ ಇದು ನನಗ ಅನ್ಯದ ಮಾತಾಡ್ತತಿ ಅಂತ ಹೇಳಿ ನಾ ಇದಕ್ಕ ಅನ್ಯಾಯ ಮಾಡ್ಲಾ ಕೂತ್ರ ಇದನ್ನ ಇದ್ರದಾಗ ಇದು ಹುಳಿ ಹಾಕಿರೋದ ಭೂಮಿ ತೆಲಿ ಮ್ಯಾಗ ಹೌದೌದು ಇವ್ರ ಮುಕ್ಕಾಲ ಬರಂಗೇಶ್ವರ ಆಂತರ ನಿಂತಿದಾರ ನೀವು ಆಂತರ ನಿಂದ್ರಿ ಯಾವ ಆಂತರ ನಿಂತಿದ ಅಂದ್ರೆ ನಿಂದ್ರ ಸೊಂಡೂರ್ ಆಗಿ ಅಲ್ರಿ ಅವ್ ಆಂತರ ನಿತ್ತ ನೋಡು ನಡಿ ನಾನು ಭೂಮಿ ಮಿ ತೆಲಿ ಮ್ಯಾಗ ಆಧಾರ ಹತ್ಯದ ಹತ್ಯದ ಅವಾಗ ಅಂದ ಏನತಾರ ಮುಕ್ಕಾಲ ಬೃಂಗೇಶ್ವರ ಅಂದತ್ತ ಏನಂದ ನಿಮ್ಮ ನೆಳ ನನ್ನ ಮೇಲ್ರಿ ಬೀಳಿ ನನ್ನ ನಿಮ್ಮ ಮೇಲ್ರಿ ಬೀಳಿ ಹೆಣ್ಮಕ್ಳು ಏಳೇಳು ಜನ್ಮ ರಂಡ್ಯಾರಾಗಿ ಬಾಳ್ರಿ ತಿಳಿ ಶ್ರಾಪ ಕೊಟ್ಟ ನನ್ನ ಮುಕ್ಕಾಲ ಬೃಂಗೇಶ್ವರ ಹೆಣ್ಮಕ್ಳಿಗೆ ಅಂದಿ ನಿನಗ ಪಕ್ಕ ಒಳಗ ಮಲು ಯಾರಿಗಿಟ್ಟಾನ ಅನ್ನೋದು ನನಗೆ ತಿಳಿದೈತ್ವ ಇಲ್ಲ ವಿಚಾರ ಮಾಡಿ ದಯವದವ್ರ ನೀವು ಎಲ್ಲ ತಿಳದವ್ರದಿ ರಾಣಿತ ಬರ್ತದ ಯಾವಾಗ ಹೆಣ್ಮಗಳಿಗಿ ಇವು ಹಲಗೆ ಹೊಡೆದಾಗ ಮೊದಲನೇ ಹೋಗೋದೈತಿ ಶಂಕ ಹಚ್ಕೊಂಡು ಆಮೇಲೆ ನಾನು ಹೆಂಗೋ ಆಕೋಲ್ದಕ್ಕೆ ಇರ್ತೇನೆ ಭೂಮಿ ತೆಲಿ ಮ್ಯಾಗ ಹೌದಾ ನನಗೆ ಇಟ್ಟಿಲ್ಲವ್ವ ನಿನಗೆ ಇಟ್ಟಾನ ಒಳಗೆ ಪೇಚಾ ನಿನಗ ತಿಳಿದಿಲ್ಲ ಅದು ಇವಂಗ ಮೊದಲು ನೀ ಹೋಗೋದೈತಿ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೆಂಗೋ ಇರ್ಲಿಕ್ಕೆ ಭೂಮಿ ತೆಲಿ ಮ್ಯಾಗ ಅದಾಳ ಅಟ್ಟಕ್ಕ ಅಂದ ಪಾರ್ವತಿ ಸುಮ್ಮ ಕುತ್ತಿಲ್ಲ ಏನು ಮಾಡ್ಯಾ ಮಗನ ನೀ ನಮಗೆ ಈ ಸ್ರಾಪ್ ಕೊಟ್ಟಿ ಅಂದ್ರೆ ನಾನು ನಿನಗೊಂದು ಶ್ರಾಪ್ ಕೊಡ್ತೇನೆ ಅಂದಳಕಿ ಏನ ಶ್ರಾಪ್ ಕೊಟ್ಟ ಒಂದ ಕುಮಾರಿ ವನ ಅಂತ ಹೇಳಿ ಒಂದು ವನ ಅದ ಸರ್ವರವನ ಆ ವನದ ಒಳಗ ಯಾವ ಹೋಗಿ ಹಾಯ್ತಾನಲ್ಲ ಗಣಮಗ ಅದ್ರಾಗ ನೀರ್ನ ಹೋಗಿ ಮುನಿಗಿದಂದ್ರ ಅಲ್ಲಿ ಹೋಗಿ ಯಾವ ಹಾದ ಬರ್ತಾನ ಹೆಂಗಸಾಗಿ ಬರ್ಬೇಕಂತ ಹೇಳಿ ಶ್ರಾಪ್ ಕೊಟ್ಟಾಳಕಿ ಅಲ್ಲಿ ವಾ ಯಾವ ಹೋಗಿ ಹಾದು ಬರ್ತಾನ ಅವ್ರ ಹೆಂಗಸ್ರ ಆಗ್ಲಕ್ಕ ಬೇಕು ನೀವು ಮೂರು ಮಂದಿ ಅವ್ರಿಗೆ ಈ ಕಡೆ ಕೈ ಮಾಡ್ಲತ್ತಿ ಸರ್ಗಳು ಕೂತಾರ ಓ ಸರ್ ನೀವು ಅದಕ್ಕ ತಮ ಇದು ಯಾವ ಹಿಂಗದ ಆಯ್ತೈತ್ರಿ ಮತ್ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ ಹೇಳತಾನು ಮನಿನ ಪರಮಾತ್ಮ ದೊಡ್ಡವ ಇದ್ದಂದ್ರ ನೆತ್ತಿ ಯಾಕೆ ಜಾಗ ಕೊಟ್ಟದಿ ಗಂಗ ಹೋಗ ತೆಳಗಿಡ್ಬೇಕಾಗಿತ್ತಲ್ಲ ಅವಾಗ ಅದನ ಇದು ದಗದ ನಿನ್ನ ಕೈಲಿ ಬಿಡುಗಡೆ ಮಾಡೋದ್ ಆಗಿಲ್ಲ ತಿಳಿಯಾಗ ಯಾಕೆ ಅಂತ ಕೇಳೈತಿ ನಿಮ್ಮನ್ನ ಹೇಳ್ತಾನೆ ಯಾರಿಗೆ ಅದನ್ನ ಹೇಳಿಲ್ಲ ಅಲ್ಲೇ ಬಿಟ್ಟಾನ ವಿಸ ಕುಡದ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗಲಾಕ್ ಕೂತಿದ್ದಿ ಬಂದ್ ನಾ ಯಾವಾಗ ನೆತ್ತಿ ಮೇಲೆ ಕಾಲಿಟ್ಟು ಕೂತಾನಿ ಸಂದಾನ ಸಂಧಿ ಎಲ್ಲ ತಂಡಗಾಗದ ನಿನಗಲ್ಲ ಯಾರಿಗೆ ನಿಮ್ಮ ಅಪ್ಪಗ ಆ ಕಡೆ ಅವಂಗ ನೀ ಬಿಡು ನೀ ಅಂದ್ರ ಅದು ಈ ಕಡೆ ಹಿಂಗೆ ಈಗ ಧೂಳ ಆಗಲಾಕಿಲ್ಲ ನನ್ನ ಸನೀತು ಒಂದು ಧೂಳು ತಮ್ಮ ಹಂಗೇನಿ ಇರಂಗಿಲ್ಲ ಅದು ಈಗ ತಂದಾನ್ರಿ ಮಾತ ಏನತ ಜೋಕ್ಮಾರ್ನ ಬಾರ್ದಾ ನಾಲ್ಕು ಮಾರಿ ಇರ್ತಿತ್ತು ತಂದಾನ ನೋಡು ಜೋಕ್ಮಾರ್ ಅಂದೀಗ ಬೆಡಿತಿತ್ತು ಬಿಡಿತಿದ್ದನು ಇರ್ಲಿ ಅವ್ನಂತಿನ ಆಗಲಿ ಜೋಕ್ಮಾರ್ನ ಬಾರ್ದನ ನಾಲ್ಕು ಮಾರಿ ಇತ್ತತ್ರಿ ಅವ್ನ ಬಡತನ ನಮಗೆ ಭಾಳ ಕೆಟ್ಟೋಯ್ತಿತ ನಾವು ಹೆಣ್ಮಕ್ಳು ಕೆಣ್ಕ ಬಾರ್ದಿತ್ತವನು ಏನತ್ತಾನ ಇರಲಿ ಅವ ಹುಂಚಿ ಕಾಯಿ ಬೆಳಿತಿತ್ತು ಸೊಂಟ ಕಟ್ಟಿ ಅಂತ ಹೇಳೈತಿ ಹೇಳ್ಯಾನು ಮತ್ತ ಅವ್ ಹುಣ್ಚಿಕಾಯಿ ಬಡಿತಿದ್ದ ಅಂದ್ರೆ ನೀವ್ ಒಂದು ಗಜ್ಜಿ ಬೇನ್ ತಪಲ ಬಡದು ತೋರ್ಸಲ್ಲ ನೋಡೋನು ಆಗ್ತೈತಿ ಇಲ್ರಿ ಅವ್ನ ಅಂದಾನ ತಿನ್ನ ನಾವು ಅಂದಿಲ್ಲ ಮಾದಲಿನ ಮಾತ ಅವ್ ಬಡಿತಿದ್ದ ಕಾಯಿ ಜೋಕ್ ಮಾರ ಅಂದ್ರ ಅವನು ಗಂಡಸ ಮಗಾನಲ್ಲ ಗಣಸ ಮಗಾನಲ್ಲ ಹಣ್ಣಿ ಗಜ್ ಒಂದ್ ಗಜ್ಜ ಬೇನ ಕಾಯಿ ಬಡದು ತೋರ್ಸು ಅದಕ್ಕೆ ಸಂಬಂಧ ಹಾ ಜರ ಬೇಡಿ ಮಾತಿಗೆ ಮಾತ ಮಾತಿನೊಳಗ ನೋಡು ಸುಮ್ನೆ ಹೆಸರು ಬಂದಿಲ್ಲ ಯೂಟ್ಯೂಬ್ ಚಾನಲ್ಕ ಹಾ ಮಾತಿನ ಚಾಣಕ್ಷ ಪಂಡಿತ ಸುಮ್ನ ಬಂದಿಲ್ಲ ಪಂಚಿಕರ್ಣಿ ಅಧ್ಯಾತ್ಮಿಕ ಯಾಗ ಮಹಾಭಾರತ ಆಗಲಿ ರಾಮಾಯಣ ಆಗಲಿ ವಿಷಯ ಬಿಡುಗಡೆ ಮಾಡೋರೊಳಗೆ ನಮ್ ಗೀಗಿ ಪದ್ದವ್ರೊಳಗ ಇಟ್ಟು ವಿಷಯ ಬಿಡುಗಡೆ ಮಾಡ್ತೀವ ಅಂದ್ರೆ ಸುಮ್ನ ಮೇಳ ಹೊರಗ ಬಂದಿಲ್ಲ ನಂದ ಬರೇ ಇಪ್ಪತ್ತೈದು ದಿವ್ಸನೇ ಆಗ ನಮ್ಮ ಮಜ್ ಹೊರಗ ಹಾಕಿದ ಮಗಳದ ನಾನು ಹೊರಸಾತ ಕಲೀಲಿದೀ ಮಗನ ಇನ್ನತನ ಒಂದ್ ಅಕ್ಷರ ಬರ್ವಾ ಹೊರಗ ಅದೆಲ್ಲಾ ಮಷಿ ಮ್ಯಾಲ ವಿದ್ಯೆ ಆಗ್ಲಾಕ್ ಬರ್ತೇತಿ ಹೆಂಗ ಇರ್ಲಿ ಯಾಕಂದ್ರ ಅವನ ಕಲ ಅವನ ಸಂಗಟ ಯಾರು ಯಟ್ ದುಡ್ಕೊತಾರ ಅಟ್ಟಷ್ಟ ಫಲ ಉಣಬೇಕಾಗೇತಿ ಅದಕ್ಕೆ ಏನಾಗ್ತದ ತಮಾ ಇದ್ ಎಲ್ಲಾ ಹೇಳ್ಕೋತ ಬಂದನೋ ಈ ಜೋಕ್ಮಾರ್ ಹುಟ್ಟಿದ ತಳನ ಹೇಳ್ಲಿಲ್ಲ ಅವ ಎಲ್ಲಾ ಹೇಳ್ಕೋತ ಬಂದ ಇವ್ ಹೆಂಗ್ ಹುಟ್ಟ್ಯಾಣಿ ಇವ್ರ ಜೋಕ್ಮಾರ ಅವ್ನ ತಳ ಬೇರೆ ಐತಿಪ್ಪಾ ಹೆಂಗೈತ್ರೀ ಯಾವ ಜೋಕ್ ಋಷಿ ಇದ್ದ ಏನಾತವಾಗ ಆತವಗ ಜೋಕ್ ಋಷಿ ಇದ್ದ ನದಿ ಹಾ ದಂಡಿ ಹಿಡದ ನಡ್ದಿದ್ದ ಏನಾದ್ರಿ ಇದ್ ಹೆಂಗಾಗೇತ್ರಿ ಕೇಳುವುದು ನಾವು ಬಾರ್ಸುದ ನಾವ ಕುಣಿದು ನಾವ ಆಗ್ಲಕ್ಕತ್ತೀವಿ ಆ ಇರ್ಲಿ ಹೊತ್ತ ಹೊಂಡೈತಿ ಝಾಡ್ಸ್ಬಿಡ್ ಬಿಡ್ರ ಕಡೆ ಹೋಗ್ಲಿ ಹಂಗ ಏನಾಯ್ತು ಜೋ ಕೃಷಿ ನದಿ ದಂಡಿ ಹಿಡದ ಹೊಂಟಿದ್ದ ಒಂದ್ ಐದಾರ ಹೆಣ್ಮಕ್ಳ ನದಿ ಒಳಗ್ ಸ್ನಾನ ಮಾಡ್ತಿದ್ರು ಏನತ ನದಿ ಒಳಗ ಸ್ನಾನ ಮಾಡುವಂತ ಹೆಣ್ಮಕ್ಳನ್ನ ಮೈ ಮೇಲೆ ನೆದರ್ ಬಿತ್ತಿ ಯಾವ ಜೋ ಕೃಷಿಗೆ ಬಿತ್ತು ಜೋಕೃಷಿ ಎಷ್ಟೋ ವರ್ಷ ತಪಾ ಮಾಡಿದ ವೀರ್ಯ ತಡ್ಕೊಳ್ಳುವ ತಾಕತ್ತ ಶರೀರ ನೋಡಿದ ತಕ್ಷಣ ಮೋಹಿತಾದ ವೀರ್ಯ ಸ್ಕಲನಾಯ್ತು ನದಿ ದಾಂಡಿಗೆ ಕರಿಕಿ ಬೆಳದ ನಿದಿತ್ತ ಕರಿಕಿ ಒಳಗ ಜೋಕೃಷಿ ವೀರ್ಯ ಸರದ ಬಿತ್ತು ಜಾರಿ ಬಿದ್ದಾಗ ಜೋ ಕೃಷಿ ಮುಂದಕ್ಕೂ ಹೋದ ಆತ ತಮ್ಮ ಒಂದ ಅದ ಟೈಮೊಂದು ಆಯ್ತು ಏನಾತ್ರಿ ಒಬ್ಬ ಕುಂಬಾರ ಮಣ್ಣು ಕತ್ತಿ ಸಾಕಿದ್ದ ಕತ್ತಿ ಸಾಕಿದ್ದ ದಿನನಿತ್ಯ ಮೇಯ್ಲಾಕ ಬಿಡುತ್ತಿದ್ದ ಒಂದು ದಿವಸ ಕತ್ತಿ ಮೇಯ್ಕೋತ ನದಿ ದಾಂಡಿಗೆ ಬತ್ತು ಏನ್ ಮಾಡ್ತದ ಕತ್ತಿ ಮೈಕೋತ ನದಿ ದಾಂಡಿಗೆ ಬತ್ತು ಕರಿಕಿ ಮೇಯ್ಲಾಕ ಚಾಲೂ ಮಾಡ್ತು ಹೌದ ಆ ಕರಿಕಿ ಬೊಳಗೆ ಬಿದ್ದಿರುವಂತ ವೀರ್ಯ ಕತ್ತಿ ಹೊಟ್ಟಿ ಒಳಗೆ ಹೋತು ಏನಾತವಾಗ ಮುಂದ ಕತ್ತಿ ಗರ್ಭಧಾರಣ ಆಯ್ತು ಕೆಲವೊಂದು ದಿನಗಳ ಹಾದು ಆತ ಮತ್ತ ಮೇದ ಬರ ಅಂತ ಮನೆಯ ಕಟ್ಟುತ್ತಿದ್ದ ಒಳಗ ಕುಂಬಾರ ಮನಗತ್ತಿದ್ದಾ ರೀತಿ ಹಾತ್ತು ತುಂಬಿ ಏಯಲ ಕೈತರಿ ಕತ್ತಿ ಏನಾತ ಮುಂದ ತುಂಬಿ ಏಯಲ ಕಾತೋ ಆ ಆತ ಹಾಂಗ ನಸಿಕಿನ ನಾಲ್ಕು 4 ಗಂಟೆ ಅದು ಆಗಿತ್ತು ದವನ ಯಾಕ ಧಡಪಡ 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 ಸೌಂಡ್ ಬರಲ ಕೈತ್ತು ಹೌದು ಹೌದ್ರಿ ಗುಂಬಾರಿ ಎದ್ದು ಬಂದು ನೋಡಿದ ನಸಿಕಿನೊಳಗ ಏನಾತ ಆಗ ವಶ ನಮ್ಮ ಕತ್ತೆ ಅದು ಎದ್ದು ಯಾಪಾ ತಿಳಕಿಸಿನ ಹೊರಗೆ ಬಂದು ನೋಡಿದ ಏನಾಗಿತ್ತು ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರೆ ಇಂಗು ಹೌಸ್ ಹಾತಿದ್ದ ಕರಿಯಲ್ಲಿ ಚೀಸ ಬೇರೆ ಹುಟ್ಟಿತ್ತು ಚೀಸ ಶರೀರ ಎಲ್ಲ ಮನಸ್ಸಂದಿತ್ತು ಬಾರದ ಮಾತ್ರ ಕತ್ತಿದ್ದಿತ್ತು ಹೌದೌದ ನೀವೇ ತಿಳ್ಕೊ ನಾ ಬಾಳ ಹೇಳಂಗಿಲ್ಲ ಮತ್ತ ನನ್ನ ಕಡೆ ಬಾಳ ಹೇಳ ಹಾ ಕತ್ಬೇಡ್ರಿಪ್ಪ ಹಂಗ ಏನಾತ್ರಿ ಶರೀರ ಮಾತ್ರ ಮನುಷ್ಯ ಅಂದಿತ್ತು ಮಾತ್ರ ಕತ್ತಿದಿತ್ತು ಕುಂಬಾರ ವಿಚಾರ ಮಾಡಿದ ಏನ್ ವಿಚಾರ ಮಾಡ್ತಾನ ಕುಂಬಾರ ಇದನ್ನ ಜೋರ್ಕರ್ ನನ್ನ ಮನೆಯಾಗಿ ಇಟ್ಟುಕೋನಿ ಅಂದ್ರ ನಾಳೆ ನಾಲ್ಕ ಮಂದಿ ನನಗೇನು ಅಂದಾರ ಅಂದವ ಅವ್ ಎಲ್ಲ ಇಟ್ಕೋತಿದ್ ಕರಿ ಅವ್ನು ಒಂದ್ ಅಗದ್ ಬ್ಯಾರಿ ಆಗಿತ್ತು ಆ ಕುಂಬಾರ ಮನೆಯಾಗ ಏನಾಗಿತ್ತು ಅವ್ನ ಹ್ಯಾಂಡ್ತಿ ಜಗಳಾಡಿ ಒಂದ್ ವರ್ಷ ಆಗಿತ್ತು ಅವ್ರ ಮನೆಗ್ ಹೋಗಿದ್ಲಾಕಿ ಇವೊಂದ ಆ ಜರ್ಕರ್ ಇದನ್ನ ಇಟ್ಟುಕೊಂಡೆ ಅಂದ್ರ ಏನತಾರು ಅಂತ ಕುಂಬಾರು ಹ್ಯಾಡ್ ತೊಗೊಂಡ್ಲೆ ಮಗ ಕತ್ತಿ ಸಹಿತ ಬಿಟ್ಟಿಲ್ಲ ಅಂದ್ರ ನಾ ಏನು ಮಾಡಲಿ ಅಂದಿವ ಮಾಡ್ತಾರ ಕುಂಬಾರ ಮೊದಲ ಇದನ್ನ ಅಂದ ಮನೆಯ ದಾಟಿಸಬೇಕ ತಿಳ್ಕೊಂಡ ಗಿಶಿಂದ ಒಂದೊಂದ ಇನ್ನ ಜಾತಿ ಎತ್ತಿ ಮಾತಾಡಿಟ್ಟ ನಾವೇನೋ ಗಣಪಡಿತರಲ್ಲ ಒಂದೊಂದು ಜಾತಿ ಹತ್ತವ್ ಜಾತಿ ಹತ್ತಂಗಿಲ್ಲ ಒಬ್ಬರ ತೆಲಿಮ್ಯಾಗ ಹೋಗಿ ನಿಂದ ಎಟ್ಟೋ ದಿವಸ ಮೆರವಣಿಗೆ ಆತು ಸುಮ್ ಕುಂಡ್ರ ದಗದ ಮಾಡ್ಲಿಲ್ಲ ಒಬ್ಬರು ಮನಿ ಒಳಗ್ ಹೋಗಿ ಒಬ್ಬರ ಮೇಲೆ ಮನಸ್ಸು ಮಾಡಿದಿ ಅವ್ರು ನಿನ್ನ ಬಡದ ಕಿಸಿಂದ ಕೊಂದ್ರು ಆಮೇಲೆ ನಿಂದ ಓದ ಒಬ್ಬರು ಅಗಸ್ರ ಇದಿ ಮಾಡ್ಬೇಕಾಗಿತ್ತಮ್ಮ ಜೋಕುಮಾನ ಗಂಡ ದೇವರ ಇವನು ಬಡಸ್ಕೊಂಡ ಸಾಯ್ತಾನ ದೇವ್ರ ಒಳಗೆ ಸಾವಿಲ್ಲ ನೀತಿ ದೇವರಿಗೆ ಸಾವಿಲ್ಲ ಹೇಳ್ತಿಪ ಅಂತಂದ್ರೆ ಮತ್ತೆ ಗಂಡ ದೇವ್ರ ಎಷ್ಟೋ ಹುಟ್ಲತ್ತಾವ ಎಷ್ಟೋ ಸಾಯ್ ಹಾಕತ್ಯಾವ್ ಇವ್ ಜೋಕುಮಾರ್ ಸಾಯಿಬಾರ್ಲ ಸಾಯಿಬಾರ್ಲ ಇವನು ಗಂಡ ದೇವ್ರಲ್ಲ ಇವನು ಗಂಡ ದೇವ್ರ ಹಂಗೇನ್ ಇರಂಗಿ ಲಕ್ಷ್ಮಣ ಇರ್ಲಿ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ್ ನೀ ಏನ್ ಕೇಳ್ಕೊತ ಬಂದಿದ್ಯಪ್ಪ ನೀ ಕೇಳ್ಕೊತ ಬಂದದಕ್ಕ ನನ್ನ ವಿಷಯ ನಾನು ತಿಳಿದಟ್ಟು ಬಿಡುಗಡೆ ಮಾಡ್ಕೊತ ಬಂದನಿ ಮತ್ತ ಇದು ಅಲ್ಲದ ನಿಮ್ಮ ಕೃಷ್ಣ ಪರಮಾತ್ಮಗಾದ್ರೂ ಸಹಿತ ಗಾಂಧಾರಿ ಶ್ರಾಪ್ ಆಗ್ಯದ ಏ ಕೃಷ್ಣ